All welcome back to our channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಯಾಕೆ ಒಂದು ವೀಕಿಂದ ವ್ಲಾಗ್ಸ್ ಹಾಕಿಲ್ಲ ಅಂತ ಅಂದರೆ, ನನಗೆ ನತಿಕ್ಷಂಗೆ ಇಬ್ರಿಗೂ ಹುಷಾರಿರಲಿಲ್ಲ. ನತಿಕ್ಷಂಗೆ ಯಾಕೆ ಹುಷಾರಿಲ್ಲ ಅಂತ ಅಂದರೆ, ಅವಳಿಗೆ ಫೀಡ್ನ ಸ್ಟಾಪ್ ಮಾಡಿದ್ವಿ ಆಯಿತಾ. ಫೀಡ್ ಸ್ಟಾಪ್ ಮಾಡಿ 20+ ಡೇಸ್ ಆಯಿತು ಅನಿಸುತ್ತೆ. ಬಟ್ ಇನ್ನೂ ಅವಳಿಗೆ ಮರೆಯೋಕ್ಕಾಗ್ತಾ ಇಲ್ಲ ಅದನ್ನ. ಡೇ ಎಲ್ಲ ನಾರ್ಮಲಾಗೇ ಇರ್ತಾಳೆ, ಫುಲ್ ನಾರ್ಮಲಾಗೇ ಇರ್ತಾಳೆ. ಬಟ್ ನೈಟ್ ಅಂದರೆ ಅಸಲು ನಿದ್ದೆ ಮಾಡ್ತಾ ಇಲ್ಲ ಆಯಿತಾ ಅವಳು. ನಾನು ಪುನಿ ಇಬ್ಬರೂ ಡೇ ಟೈಮು ಹೆಂಗೋ ಮರ್ತ್ಕೊಂಡಿರ್ತಾಳೆ, ಬಟ್ ನೈಟ್ ಇದೆಯಲ್ಲ, ನೈಟ್ನ ಅವಳು ಹ್ಯಾಂಡ್ಲ್ ಮಾಡೋಕ್ಕೆ ಆಗ್ತಾ ಇಲ್ಲ. ಫುಲ್ ಕ್ರ್ಯಾಂಕಿ ಆಗಿಬಿಡ್ತಾಳೆ, ಅಳ್ತಾ ಇರೋದು ಆ್ಯಂಡ್ ತುಂಬ ಗಲಾಟೆ ಮಾಡೋದು. ಅಸಲು ಬೆಡ್ ಮೇಲಂತೂ ಮಲ್ಗೋದೇ ಇಲ್ಲ. ಸೊ ನಾವೇ ಎತ್ಕೊಂಡು ಓಡಾಡಬೇಕು ಅಂತ ಹಠ ಮಾಡ್ತಾಳೆ. ಮತ್ತು ನೆಕ್ಸ್ಟ್ ಡೇ ರೊಟೀನ್ನ ನಮಗೆ ಅದನ್ನು ಫಿಕ್ಸ್ ಮಾಡ್ಕೊಳಕ್ಕಾಗ್ತಾಯಿಲ್ಲ. ಯಾಕಂದರೆ over night 3 o'clock 4 o'clock ತನಕ ನಿದ್ದೆಗೆಟ್ಬಿಟ್ಟು ನೆಕ್ಸ್ಟ್ ಮಾರ್ನಿಂಗ್ ನಾವು 8 o'clockಗಿಂತ ಬೇಗ ಎದ್ದೊಳಕ್ಕೆ ಆಗ್ತಾನೇ ಇಲ್ಲ. ಅಷ್ಟೊಂದು ಕಷ್ಟ ಆಗ್ಬಿಟ್ಟಿದೆ ಅವಳು. ಈ 20+ ಡೇಸ್ ಆದರೂ ಕೂಡ ಅವಳು ಮರ್ತಿಲ್ಲ. ಸೊ ಇನ್ನೂ ಮರ್ತಿಲ್ಲ ಅವಳು, ಗಲಾಟೆ ಮಾಡ್ತಾನೆ ಇದ್ದಾಳೆ. ಸೊ ನೋಡೋಣ, ಇನ್ನೊಂದು 10-15 ಡೇಸಲ್ಲಿ ಮರಿಬೋದು ಅಂದ್ಕೊಂಡಿದ್ದೀನಿ. ಸೊ ಅಸಲು ನಿದ್ದೆ ಮಾಡ್ತಾ ಇಲ್ಲ. 3 o'clock early morning ಅಂದರೆ ನೋಡ್ಕೊಳ್ಳಿ ನೀವೇನೆ. ಸೊ ನಿದ್ದೆನೇ ಮಾಡ್ತಾ ಇಲ್ಲ ಅವಳು. ಡೇ ಅಲ್ಲೂ ನಿದ್ದೆ ಮಾಡಲ್ಲ, ಫುಲ್ ಕ್ರ್ಯಾಂಕಿ ಆಗಿದೆ. ಇದರಿಂದ ಅವಳ ಹೆಲ್ತ್ ಕೂಡ ಅಪ್ಸೆಟ್ ಆಗೋಯ್ತಾಯ್ತಾ, ತುಂಬ ಅಪ್ಸೆಟ್ ಆಯಿತು. ಸೊ ಲಾಸ್ಟ್ 1 ವೀಕ್ ಅದಾದಮೇಲೆ ಫೀವರ್ ಬಂತು. ಫೀವರ್ ಆದಮೇಲೆ ಬಾಯೆಲ್ಲ ಹೀಟ್ ಜಾಸ್ತಿಯಾಗಿ ಅವಳಿಗೆ ಗುಳ್ಳೆ ಎಲ್ಲ ಬಂದಿತ್ತು. ಸೊ ಹಂಗಾಗಿ ನಿಮ್ಗೆ ಗೊತ್ತಲ್ವ, ಮಕ್ಳು ನಾರ್ಮಲಾಗೆ ಕ್ರ್ಯಾಂಕಿ ಆದರೆ ತಾಯಂದ್ರಿಗೆ ಎಷ್ಟೋ ಹುಷಾರು ತಪ್ಪಿಡ್ತಾರೆ. ಅದರಲ್ಲಿ ಅವಳಿಗೆ ಇಷ್ಟೆಲ್ಲ ಕಾಂಪ್ಲಿಕೇಶನ್ಸ್ ಆದಮೇಲೆ ಅವಳು ಹುಷಾರು ತಪ್ಪೋದ್ರಲ್ಲಿ ಜೊತೆಗೆ ನಮ್ಮನ್ನೂ ತಪ್ಪಿಸ್ಬಿಟ್ಲು. ಆ್ಯಂಡ್ ನಾನು ಪುನಿ ಎರಡೆರಡು ರೌಂಡ್ ಮಲಗಿದ್ದು ಎದ್ದಿದ್ದಾಯಿತು. ಅಷ್ಟು ಹುಷಾರು ತಪ್ಪದಂಗೆ ಆಗೋಯ್ತು. ಯಾಕಂದರೆ ನೈಟ್ ನಿದ್ದೆ ಇಲ್ಲ, ಮತ್ತೆ ಬೆಳಗ್ಗೆ ನಮ್ಮ ರೊಟೀನ್ಸ್ಗಳು, ನಾನು ವೀಡಿಯೋ ಮಾಡಬೇಕು, ಪುನಿ ಕೆಲ್ಸಕ್ಕೆ ಹೋಗಬೇಕು, ಅಲ್ಲಿಂದ ಬಂದು ನನಗೂ ಹೆಲ್ಪ್ ಮಾಡಬೇಕು, ಮಕ್ಳು ನೋಡ್ಕೋಬೇಕು. ಆ್ಯಂಡ್ ಡಿಂಪನೇ ಇದ್ದಾಳೆ, ಅವಳನ್ನ ಸ್ಕೂಲ್ಗೆ ಕರ್ಕೊಂಡು ಹೋಗ್ಬೇಕು, ಕರ್ಕೊಂಬರ್ಬೇಕು. ಆ್ಯಂಡ್ ಊಟ, ಮನೆಯಲ್ಲಿರೋ ಎಲ್ಲ ಕೆಲಸ ನಾನು ಒಬ್ಬಳೇ ಮಾಡೋದ್ರಿಂದ ಸ್ವಲ್ಪ ಕ್ಲಮ್ಸಿ ಆಗಿಬಿಟ್ಟಿದೆ. ಮೈಂಡು ಕ್ಲಮ್ಸಿ ಆಗಿದೆ, ಹೆಲ್ತು ಸ್ವಲ್ಪ ಕ್ಲಮ್ಸಿ ಆಗೋಯ್ತು. ಸೊ ಹಾಗಾಗಿ ನನಗೆ ಲಾಸ್ಟ್ ವೀಕ್ ಫುಲ್ ವೀಡಿಯೋ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಲಾಸ್ಟ್ ಸಂಡೇ ನಮ್ಮ ಫ್ಯಾಮಿಲಿ ಫ್ರೆಂಡ್ ಅಂತ ಹೇಳ್ಬೋದು ಅವರು. ಸೊ ಅವರು ಕೂಡ ನಮ್ಮ ನತಿಕ್ಷನಿಂದಲೇ ನಮಗೆ ಫ್ರೆಂಡ್ ಆಗಿದ್ದು. ಅವ್ರ ಮಗಳು ಸೀಮಂತಕ್ಕೆ ಹೋಗಿದ್ವಿ. ಫಂಕ್ಷನ್ ತುಂಬ ಚೆನ್ನಾಗಿತ್ತು. ನಾನು ಎನ್ರೋಲ್ ಮಾಡ್ಕೊಳ್ಳೋದೇ ಮರ್ತೋಗ್ಬಿಟ್ಟಿದ್ದೆ ಅವತ್ತು. ಸೊ ಹಾಗಾಗಿ ಇವತ್ತಿಗೆ ವ್ಲಾಗ್ನ ಹಾಕ್ತಾ ಇದ್ದೀನಿ. ಲಾಸ್ಟ್ 1 ವೀಕಿಂದ ನನಗೆ ಯಾವುದೇ ವ್ಲಾಗ್ ಕೂಡ ಹಾಕೋಕ್ಕಾಗಲಿಲ್ಲ. ಆ್ಯಂಡ್ ಪ್ಲೀಸ್ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ. ನೀವಲ್ಲದೆ ಇನ್ಯಾರು ಸಪೋರ್ಟ್ ಮಾಡ್ತಾರಲ್ವಾ? ಸೊ ನಂಗೆ ಅದೇ ಬೇಜಾರಾಗಿರೋದು. ಸಪೋರ್ಟ್ ಮಾಡಿ, ಆದಷ್ಟು ನಾನು ಒಳ್ಳೊಳ್ಳೆ ಕಂಟೆಂಟ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಸಪೋರ್ಟ್ ಮಾಡ್ತಾರಲ್ವಾ, ಕನ್ನಡದವ್ರಿಗೆ ಕನ್ನಡದವರೇ ಹೆಲ್ಪ್ ಮಾಡಬೇಕು. ಸೊ ಹಾಗಾಗಿ ಪ್ಲೀಸ್ ನಮ್ಮ ಚಾನಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನಮ್ಮ ವೀಡಿಯೋಸ್ನ ಶೇರ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೂ ಯಾರು ನಮ್ಮ ಶಾರ್ಟ್ಸ್ ವಿಡಿಯೋನ ನೋಡಿಲ್ಲ, ಪ್ಲೀಸ್ ಹೋಗಿ ನೋಡಿ. ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. And thank you for watching. And ವಿಡಿಯೋದಲ್ಲಿ ನಮ್ಮ ನತಿಕ್ಷನು ತೋರಿಸ್ತೀನಿ. ತುಂಬ ಫುಲ್ಲು ಡಲ್ ಆಗಿಬಿಟ್ಟಿದ್ದಾಳೆ ಆಯಿತಾ. ನನ್ನ ವಾಯ್ಸು ಕೂಡ ನೀವು ನೋಡ್ತಾ ಇರ್ಬೋದು, ಫುಲ್ಲು ವಾಯ್ಸ್ ಫುಲ್ಲು ಕರ್ಕಶವಾಗಿ ಕೇಳಿಸ್ತಾ ಇದ್ದರೆ ಪ್ಲೀಸ್ ಇಗ್ನೋರ್ ಮಾಡಿ, ಅದನ್ನು ಸೌಂಡ್ ಇಗ್ನೋರ್ ಮಾಡಿಬಿಟ್ಟು ಬನ್ನಿ ವ್ಲಾಗ್ ಒಳಗೆ ಹೋಗೋಣ. ಹೇಗೆ ಆಗುತ್ತೆ ವ್ಲಾಗ್, ಹೇಗೆ ಬರುತ್ತೆ ಆ್ಯಂಡ್ ಅವ್ರ ಫಂಕ್ಷನ್ ಹೇಗಿತ್ತು ಇನ್ ಡೀಟೇಲಾಗಿ ತೋರಿಸ್ತೀನಿ. ಆ್ಯಂಡ್ ಫಂಕ್ಷನಿಗೆ ನತಿಕ್ಷನ ಡಿಂಪನ ಇಬ್ಬರನ್ನೂ ಕರ್ಕೊಂಡು ಹೋಗೋಕ್ಕಾಗಿಲ್ಲ, ಯಾಕಾಗಿಲ್ಲ ಅದನ್ನು ನಾನು ವಿಡಿಯೋದಲ್ಲೇ ಶೇರ್ ಮಾಡ್ತೀನಿ. ಆ್ಯಂಡ್ ನಿಮ್ಗೆ ಆಲ್ರೆಡಿ ಹಿಂಟ್ ಗೊತ್ತಾಗೋಗಿದೆ ವಿಡಿಯೋದೊಳಗಡೆ ಹೋಗೋದಕ್ಕೆ ಮುಂಚೆನೇ. Thank you for watching. ಬನ್ನಿ ವಿಡಿಯೋನ ನೋಡಿ, ಸಪೋರ್ಟ್ ಅಸ್.
ಹಾಯ್ ಫ್ರೆಂಡ್ಸ್, ಇನ್ನು ನನ್ನ ವಾಯ್ಸ್ ಅಂತೂ ಇನ್ನೂ ಸರಿ ಹೋಗಿಲ್ಲ. ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ. ಗಣೇಶನ ಮುಂದೆ ಒಂದೆರಡು ಫೋಟೋಸ್ ತಕ್ಕೊಂಡು ನಿಮ್ಮೆಲ್ಲರಿಗೂ ನಮಿಗೂ ಕೂಡ ಗಣೇಶ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ನೀವು ನೋಡ್ತಾ ಇದ್ದೀರಲ್ಲ, ಒಂದೆರಡು ಫೋಟೋಸ್ನೂ ತಕ್ಕೊಂಡು ಫಂಕ್ಷನ್ ಹಾಲ್ಗೆ ನಾವು ಎಂಟ್ರಿ ಕೊಟ್ಟಿದ್ದಾಯಿತು. ಫಂಕ್ಷನ್ ಅಂತೂ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಆಂಟಿ ನಮ್ಮನ್ನ ಇನ್ವೈಟ್ ಮಾಡಿದ್ದಕ್ಕೆ ಈ ಮೂಲಕ ಅವರಿಗೆ ತುಂಬ thanks ಅಂತ ಹೇಳ್ತೀನಿ. ಆ್ಯಂಡ್ ಇವರು ನಮ್ಮ ನೈಬರ್ ಹೌಸು, ಫ್ಯಾಮಿಲಿ ಫ್ರೆಂಡ್ ಥರನೇ ಆಗಿಬಿಟ್ಟಿದ್ದಾರೆ. ಆ್ಯಂಡ್ ಈ ಕಡೆ ಲಾಸ್ಟಲ್ಲಿ ಇದ್ರಲ್ಲ ಆಂಟಿ, ಆ್ಯಂಡ್ ಇಲ್ಲಿ ಬ್ಲೂ ಕಲರ್ ಸ್ಯಾರಿ ಹಾಕಿದ್ದಾರೆ ನೋಡಿ, ಇವರೇ ನಮ್ಮನ್ನ ಇನ್ವೈಟ್ ಮಾಡಿದ್ದು. ಅವ್ರ ಮಗಳು ಅಳಿಯ ಎಲ್ಲ ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು ಅಂತ ಅಂದರೆ ನಿಜವಾಗ್ಲೂ ನಮ್ಮ ಫ್ಯಾಮಿಲಿಯವರೇ ಅನ್ನೋದಕ್ಕಿಂತ ಹೆಚ್ಚಾಗೆ ಮಾತಾಡ್ಸಿದ್ರು ಅಂತಲೇ ಹೇಳ್ಬೋದು. ಫಂಕ್ಷನ್ ಅಂತೂ ತುಂಬ ಚೆನ್ನಾಗಾಯಿತು, ನೀವು ನೋಡ್ತಾ ಇದ್ದೀರಲ್ಲ. ಆ್ಯಂಡ್ ಈ ಪುಟಾಣಿ ಅಂತೂ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಲು ಅಂತ ಅಂದರೆ ಎಲ್ಲಿ ಕಾಪಿರೈಟ್ ಆಗುತ್ತೆ ಅಂತ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಆ್ಯಂಡ್ ಸಾಂಗ್ಸ್ ಹಾಕಿರೋದಕ್ಕೆ ಅವಳು ಎಷ್ಟು ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾಯಿದ್ಲು ಅಂದರೆ ನಂಗೆ ತುಂಬ ಖುಷಿ ಆಯಿತು. ಅದು ಯಾವುದೇ ಮಗು ಆಗಲಿ, ನನಗೂ ಪುನಿಗೂ ಈ ಥರ ಮಕ್ಕಳೇನಾದರೂ ತುಂಬ ಆ್ಯಕ್ಟಿವ್ ಆಗಿದ್ದಾರೆ ಅಂದರೆ ನನಗಂತೂ ಸಖತ್ ಇಷ್ಟ ಆಗುತ್ತೆ. ಆ್ಯಂಡ್ ಪುನಿಗೂ ಕೂಡ ಇಷ್ಟ ಆಗುತ್ತೆ. ಆ್ಯಂಡ್ ಈ ವಿಡಿಯೋ ಮಾಡ್ಕೊಂಡಿರೋದು ಕೂಡ ಪುನಿನೇ ಅಂತಲೇ ಹೇಳ್ಬೋದು. ಆ ಸಾಂಗ್ಗೆ ಸಖತ್ ಮ್ಯಾಚಿಂಗಾಗಿ ಡ್ಯಾನ್ಸ್ ಮಾಡ್ತಾಯಿದ್ಲು ಆಯಿತಾ, ನನಗಂತೂ ಸಖತ್ತು ಖುಷಿ ಆಯಿತು. ಆ್ಯಂಡ್ ಈ ಪುಟಾಣಿಗೆ ನಿಮಗೂ ಇಷ್ಟ ಆಗಿದರೆ ಅಲ್ಲಿಂದನೇ ಒಂದು ದೃಷ್ಟಿ ತೆಗೆದ್ಬಿಡಿ ಆಯಿತಾ, ಮರೀದೇನೆ. ಫಂಕ್ಷನ್ ತುಂಬ ಚೆನ್ನಾಗಾಯಿತು. ನಾವು ಬಂದಾಗಲೇ ಆಲ್ರೆಡಿ ಲೇಟ್ ಆಗಿಬಿಟ್ಟಿತ್ತು, ಯಾಕಂದರೆ ನತೀಕ್ಷಂಗೆ ಹುಷಾರಿರಲಿಲ್ಲ ಅಲ್ವಾ. ಇಬ್ಬರನ್ನೂ ಕರ್ಕೊಂಡೋಗಿ ಡಿಂಪನ ನತೀಕ್ಷನ್ ಇಬ್ಬರನ್ನೂ ಅಮ್ಮನ ಮನೆಯಲ್ಲಿ ಡ್ರಾಪ್ ಮಾಡಿ ಅವ್ರನ್ನೂ ಸ್ವಲ್ಪ ಸೆಟ್ಲ್ ಮಾಡಿ ನಾವು ಬರೋಷ್ಟೊತ್ತಿಗೆ ಲೇಟ್ ಆಯಿತು. ಬಂದು ರೆಡಿಯಾಗಿ ಬರೋಷ್ಟೊತ್ತಿಗೆ ಫಂಕ್ಷನ್ ಆಲ್ರೆಡಿ ಸ್ಟಾರ್ಟೇ ಆಗಿಬಿಟ್ಟಿತ್ತು. ಆ್ಯಂಡ್ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಹಾಯ್ ಮಾಡ್ತಾ ಇದ್ದಾರೆ ಅಕ್ಕ ಅಣ್ಣ ಇಬ್ಬರು. ಆ್ಯಂಡ್ ಫಂಕ್ಷನ್ ಅಂತೂ ತುಂಬ ಚೆನ್ನಾಗಾಯಿತು, ಊಟನೂ ಅಷ್ಟೇ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಅವ್ರ ಜೊತೆ ನಾವು ಒಂದಿಷ್ಟು ಫೋಟೋಸ್ ಎಲ್ಲ ತಕ್ಕೊಂಡ್ವಿ. ಚೆನ್ನಾಗಿ ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿಸಿದ್ರು, ನನಗಂತೂ ಸಖತ್ ಇಷ್ಟ ಆಯ್ತು. ಆ್ಯಂಡ್ ನೀವಿಲ್ಲಿ ನೋಡ್ತಾ ಇದ್ದೀರಲ್ವ, ನಾವು ಒಂದಿಷ್ಟು ಫೋಟೋಸ್ ಎಲ್ಲ ತಕ್ಕೊಂಡ್ವಿ. ಅವ್ರ ಫ್ಯಾಮಿಲಿ ಫ್ರೆಂಡ್ಸ್ ಅವ್ರ ಜೊತೆನೂ ಒಂದಿಷ್ಟು ಫೋಟೋಸ್ ಎಲ್ಲ ಶೇರ್ ಮಾಡ್ತಾಯಿದ್ದೀನಿ ನಿಮ್ಮ ಜೊತೆ. ಆ್ಯಂಡ್ ಊಟ ಅಂತೂ ಮಸ್ತಾಗಿತ್ತು. ಫ್ರೆಂಡ್ಸ್, ನಿಮ್ಮ ಹತ್ರ ಇಲ್ಲೊಂದು ಚಿಕ್ಕ ರಿಕ್ವೆಸ್ಟ್ನ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತ ಅಂದರೆ, ನಾನು ಜಸ್ಟ್ ಊಟ ಮಾಡ್ತಾ ಇದ್ದೆ, ಬ್ಯಾಕ್ ಸೈಡ್ ಟರ್ನ್ ಮಾಡಿ ನೋಡಿದಾಗ ಎಷ್ಟು ಜನ ಬಾಳೆದೆಲೆ ಮೇಲೆ ಊಟನ ವೇಸ್ಟ್ ಮಾಡಿದರು ಅಂದರೆ ನಿಜವಾಗ್ಲೂ ಮನ್ಸಿಗೆ ಬೇಜಾರಾಯಿತು. ನಿಮಗೆ ಊಟ ಬೇಡ ಅಂತ ಅಂದರೆ ಪ್ಲೀಸ್ ಅದನ್ನ ಹಾಕಿಸ್ಕೊಬೇಡಿ, ಡಸ್ಟ್ಬಿನ್ಗೆ ಮಾತ್ರ ಊಟನೇ ಎಸಿಬೇಡಿ. ನಮಗೆ ಊಟ ಬೇಕು ಬೇಡ ಅಂತ ಡಿಸೈಡ್ ಮಾಡೋದಕ್ಕೆ 3 ಸೆಕೆಂಡ್ ಸಾಕು. ಬಟ್ ಒಬ್ಬ ರೈತ ಅದನ್ನು 3 ತಿಂಗಳು ದುಡ್ದಿರ್ತಾನೆ. ಪ್ಲೀಸ್ ನೀವು ಪೇ ಮಾಡಿರ್ಬೋದು, but respect to the ಊಟಕ್ಕೆ ರೆಸ್ಪೆಕ್ಟ್ ಕೊಡಿ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಯಾವತ್ತು ಫುಡ್ಗೆ ರೆಸ್ಪೆಕ್ಟ್ ಕೊಡಿ ಅಂತ ನಿಮ್ಮಿಂದ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. Thank you. ಅದಾದಮೇಲೆ ಫಂಕ್ಷನಿಂದ ಬಂದು ಮಕ್ಕಳನ್ನ ಮನೆ ಕರ್ಕೊಂಬಂದಿದ್ದಾಯಿತು.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಜನರೇ,
ಆ್ಯಂಡ್ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ ನತೀಕ್ಷನ್ ಜೊತೆ ನಾನು ಹೇಗೆ ಆಟ ಆಡ್ತಾ ಇದ್ದೀನಿ ಅಂತ. ಆ್ಯಂಡ್ ನಿಮಗೆ ಮತ್ತೆ ಸಿಗ್ತೀನಿ ನಾನು ಇನ್ನೊಂದು ವ್ಲಾಗಲ್ಲಿ.
ಬನ್ನಿ ಬನ್ನಿ ಜನರೇ. ಅಯ್ಯ, ಹುಟ್ಟಾಗ ಹಿಂಗೆ ಇತ್ತಾ ಮಗ Face?
Thank you for watching.
Face ಹಿಂಗೆ ಇತ್ತಾ?
And ಯಾರು ಇದನ್ನ ಪರ್ಸ್ನಲಾಗಿ ತೊಗೋಬೇಡಿ.
ನೋಡಿ, ಬನ್ನಿ ಬನ್ನಿ ಜನರೇ, ಹಿಂಗೆ ಇತ್ತು ನಮ್ಮ ನತೀಶನ್ face ಕಟ್ಟು.
And please support us, please follow us. Thank you for watching. ನೀವಿನ್ನೂ ಯಾರು ನಮ್ಮನ್ನ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಫಾಲೋ ಮಾಡಿ.